ಏಯ್ ಜ್ಯೋತಿ, ಜ್ಯೋತಿ, ಏನೇ ಬಂದಿರೋದು? ಯಾಕ್ರೆ ಈ ಬಾಳ್ ಬಾಳ್ತಾ ಇದ್ದೀರಾ? ಹಾಂ, ಏನು ಬಂದಿರೋದು? ಯಾಕೆ ಮನೆ ಬಿಟ್ಟು ಇಲ್ಲಿಗೆ ಬಂದಿದ್ಯಾ? ಹಾಂ, ಏನಾಗಿತ್ತು ಆ ಮನೆಗೆ ನಿನಗೆ? ಏನು ಕಡಿಮೆ ಆಗಿತ್ತು? ನಡಿಯ ಮನೆಗೆ, ನಡಿಬೇಕು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನಗೊಂದು ಮನ್ಸಿಗೆ ಬಂದಿದ್ದ ಅನಿಸಿಕೆ ಇದು, ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ರಾತ್ರಿ ನಿದ್ದೆಗಣ್ಣಲ್ಲಿ ಏನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಾರ? ಇದ್ರೂ ಇರ್ಬೋದು ಅನ್ಕೊತೀನಿ. ಯಾಕಂತಂದರೆ ಬೆಳಗ್ಗೆ ಆಯಿತು ಅಂತಂದರೆ ಸುಮಾರೊಂದು 7-8 ಜನ ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಎಲ್ಲೋ ರಾತ್ರಿ ನಿದ್ದೆಗಣ್ಣಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಈ ಥರ ಮಾಡಬೇಡಿ. ನಮಗೆ ಸಬ್ಸ್ಕ್ರೈಬರ್ ಬಂದರೆ, ಓ ಇವತ್ತೊಬ್ಬರಾದ್ರೂ ಬಂದ್ರಲ್ಲ ಅಂತ ಮನಸ್ಸು ಖುಷಿ ಇರುತ್ತೆ. ನೀವು ಅನ್ಸಬ್ಸ್ಕ್ರೈಬ್ ಮಾಡಿದಾಗ ಮತ್ತೆ ನಾವು ಮುಂದಿನ ವಿಡಿಯೋ ಮಾಡೋಕ್ಕೆ ಇಷ್ಟನೇ ಆಗಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಬೇಡ, ಆಯಿತಾ? ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಬೇಡ ಮತ್ತು ಅನ್ಸಬ್ಸ್ಕ್ರೈಬ್ ಮಾಡೋದು ಬೇಡ. ನನಗೆ ಎಷ್ಟು ಜನ ಇದ್ದಾರೆ? 2400 ಜನ. ಅವರಷ್ಟು ನೋಡಿದ್ರೆ ಸಾಕು. ಯಾಕೆ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಅನ್ಸಬ್ಸ್ಕ್ರೈಬ್ ಮಾಡೋದು? ಹಾಂ, ನಾನೆಲ್ಲ ನಿದ್ದೆಗಣ್ಣಲ್ಲಿ ಮಾಡಿಕೊಂಡು ಆಮೇಲೆ ಬೆಳಗ್ಗೆ ಅನ್ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಅಂತ ಅನಿಸ್ತಾ ಇದೆ ನನಗೆ. ದಯವಿಟ್ಟು ಯಾರು ಆ ಥರ ಮಾಡಬೇಡಿ. ಕರ್ಕೊಂಡೋಗಪ್ಪ ರಾಜಪ್ಪ, ಕರ್ಕೊಂಡೋಗು, ಮನೆಗೆ ಕರ್ಕೊಂಡೋಗು. ಹೆಣ್ಮಕ್ಳು ಎಲ್ಲಿರ್ಬೇಕು ಅಲ್ಲಿರ್ಬೇಕಪ್ಪ, ಅದೇ ಸೇಫ್ಟಿ. ಕಾಲ ಸರಿಯಿಲ್ಲ, ಕರ್ಕೊಂಡೋಗು. ಲೇ ಕಾರ್ತಿಕ, ಕಾರ್ತಿಕ, ಕೊರ ನಂಗೆ ಬೇಕು, ಇನ್ನು ಕೊರ.
ಏ, ನಂಗೆ ಕೊಡಲ್ಲ ಹೋಗೆ. ನಿನ್ ಕಷ್ಟ ಕೊಡೋದು. ನಂಗ್ ಬೇಕು ಎಲ್ಲಾನು. ನಂಗೆ ಕೊಟ್ಟೆ ಸಿಗೈತೆ, ನಂಗ್ ಬೇಕು, ನಂಗೆ ಕೊಡಲ್ಲ.
ಏಯ್ ಕಾರ್ತಿಕ, ಕೊರೋ, ಇಲ್ಲಾಂದ್ರೆ ಒದಾಬಿಡ್ತೀನಿ ನೋಡ್ಕೋ. ಚೆನ್ನಾಗೆ ರಕ್ತ ಬಡಂಗೆ ಕೊಡು ಮಾನವಾಗಿ ಬಾಳೆಹಣ್ಣು.
ನಾನಷ್ಟೇ ನಿನ್ನ ಚೆನ್ನಾಗಿ ಒಯ್ದಾಕ್ಬಿಡ್ತೀನಿ ಕೋಲ್ ಎತ್ಕೊಂಡು. ಓಹೋ, ಏನ್ ನೀನು? ನಾನು ಕೊಡಲ್ಲ ಅಂದ್ರೆ ಕೊಡಲ್ಲ, ನಂಗೆ ಬೇಕು ಎಲ್ಲಾನು.
ಕೊಡಿಲಿ ಕೊಡಿಲಿ ಬಾಳೆಗೊನೆ, ಕೊಡ ಇಲ್ಲೇ, ಕೊಡ ಇಲ್ಲೇ. ಇಂದಳ ಒಂದೊಂದು. ನಡಿ ರಾಜ್ಕೆ, ಯಾರೋ ನಿಮ್ಮನ್ನ ಒಳಗೆ ಬರಕ್ಕೆ ಕೇಳಿದ್ದ? ನಡಿ ರಾಜ್ಕೆ. ಅಪ್ಪ, ನಾನು ಅಲ್ಲಿರಲ್ಲಪ್ಪ, ನನ್ನ ತಪ್ಪಾಯ್ತಪ್ಪ. ಇನ್ನೊಂದ್ಸತಿ ಯಾರ ಜೊತೆ ಮಾತಾಡಲ್ಲಪ್ಪ. ಒಂದೇ ಒಂದು ಅವಕಾಶ ಕೊಡಪ್ಪ ನನಗೆ. ಸಂಗೀತ ಅಮ್ಮ ಏನು ಮಾತಾಡ್ತಾ ಇಲ್ಲಪ್ಪ.
ಏನೂ ಬೇಕಾಗಿಲ್ಲ, ನಡಿ, ನಮ್ಮ ಮನೆಗೆ ನಾವು ಇರೋಣ ನಡಿ. ಯಾಕೆ ಒಬ್ಬರ ಮನೇಲಿ ಬಲವಂತವಾಗಿರಬೇಕು? ನೀನು ಮಾಡಬಾರ್ದು ತಪ್ಪು ಮಾಡಿದೆ, ಅದಕ್ಕೆ ಅವ್ರು ಉಗಿದು ದೂರ ಇಕ್ಕಿದ್ರು. ನೀನು ಕರೆಕ್ಟಾಗಿದ್ದಿದ್ರೆ, ಹಾಂ, ನೀನು ಕರೆಕ್ಟಾಗಿದ್ದಿದ್ರೆ ಯಾರಕ್ಕೆ ನಿನ್ನ ಮನೆಯಿಂದ ಆಚೆ ಆಗ್ತಾಯಿದ್ರು? ತಪ್ಪಿರೋದು ನಿಂದು, ಬೇರೆಯವ್ರನ್ನಕ್ಕೆ ನಿಷ್ಠುರ ಮಾಡ್ತಾ ಇದೀಯಾ? ನಡಿ ಮನೆಗೆ ನಡಿ.
ಇಲ್ಲಪ್ಪ, ನಾನು ಬರಲ್ಲ. ನಾನು ಸಂಗೀತ ಅಮ್ಮನ ಜೊತೆಗೆ ಇರ್ತೀನಿ, ಸಂಗೀತ ಅಮ್ಮನ ಜೊತೆಗೆ ಇರ್ತೀನಿ.
ಏ ಪದ್ಮ, ಅವಳನ್ನ ಕರ್ಕೊಂಡು ಮನೆಗೆ ನಡಿ, ನಡಿ ಮನೆಕ.
ಕರ್ಕೊಂಡೋಗಪ್ಪ ರಾಜಪ್ಪ. ಹಿಂಗೆ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೊಂಬೇಡಪ್ಪ. ನಾವು ಮನೆಯಿಂದ ಆಚೆ ಹೋಗಲ್ಲ. ಎಲ್ಲೋತಳ ಎಲ್ಲಿ ಬತ್ತಳ ಯಾರು ತಿಳಿದಪ್ಪ? ಎಲ್ಲ ಹೊರಟಿಗಿಟ್ಟು ಹೋಗ್ಬಿಟ್ರೆ ಆಮೇಲೆ ಇವಾಗ ನೀನು ಮಾಡಬಾರ್ದು ನಿಷ್ಠುರ ಮಾಡ್ತಾ ಇದೆಯಾ ನನ್ನ ಮಗಳ ಮೇಲೆ. ಇನ್ನು ಅದು ಒಂದು ನಿಷ್ಠುರ ಹೊತ್ಕೊಂಡು ಕೂತ್ಕೊಂಡಿನಾ? ಇವಾಗ ಗೂಬೆ ಆಗೋಗೋಳೆ, ಇನ್ನೂ ಗೂಬೆ ಆಗೋತಾಳೆ. ಬೇಡ, ನೀನು ಕರ್ಕೊಂಡೋಗಪ್ಪ. ನಿನ್ನ ಮಗಳನ್ನ ಕರ್ಕೊಂಡೋಗೆ ನಿಮ್ಮ ಮನೆಗೆ ಭದ್ರವಾಗಿ ಇಕ್ಕೋ. ಓದಂಗಿದ್ರೆ ಓದ್ಸು, ಇಲ್ಲ ಅಂತಂದ್ರೆ ಯಾರ ಕಣ ಕೊಟ್ಟು ಮದುವೆ ಮಾಡು. ಕರ್ಕೊಂಡೋಗು ನಿನ್ನ ಮಗಳು ನೀನು.
ಏ ಪದ್ಮ, ಕೇಳಿಸ್ತಾ ಇಲ್ಲ ಹೇಳ್ತಾ ಇರೋದ್ವಾ?
ಅವಳೇನು ಇಲ್ಲಿ ಇರ್ತೀನಿ ಇಲ್ಲಿ ಇರ್ತೀನಿ ಅಂತ ಅವಳು ಇರೋ ಅಷ್ಟೊತ್ತಂಗೆ.
ಆಯ್ತಲ್ಲ ಮರ್ಯಾದೆ, ಕರ್ಕೊಂಡು ನಡಿ.
ಇವಾಗ ಯಾರು ಏನಂದ್ರು, ಏನು ಮರ್ಯಾದೆ ಮಾಡಿದ್ರು? ಅದೇ ನಂಗೆ ಹೇಳ್ತಾ ಇದೆಯಾ?
ಸಂಗೀತ ಎದ್ದು ಒಳಕ್ಕೋದ್ಲಲ್ಲ, ಇನ್ನೇನು ನಡಿ.
ಅಯ್ಯೋ, ಎದ್ದು ಒಳಕ್ಕೆ ಹೋಗ್ಬಿಟ್ಟವಳೆ ಇವಳು. ಕಾಲಕ್ಕೆ ಬಿದ್ದು ಕೇಳ್ಕೊಂತ ಇದ್ಲೆ ನನಗೆ ಕ್ಷಮಿಸ್ಬಿಡು ಅಮ್ಮ, ಕ್ಷಮಿಸ್ಬಿಡು ಅಮ್ಮ ಅಂತ. ಹಾ, ಒಳಕ್ಕೆ ಹೊರಟು ಬಿಟ್ಟವಳೆ. ಏನಮ್ಮ ನಿನ್ನ ಮಗಳನ್ನ ಕೇಳೋಗಮ್ಮ, ಏನೋ ಮಗಳಕಿನ್ನ ಹೆಚ್ಚಾಗಿ ನೋಡ್ಕೊಂತ ಇದೆಯಲ್ಲ, ಹೋಗ್ ಕೇಳೋಗು. ಏನು ನನ್ನ ಮಗಳು ತಪ್ಪು ಮಾಡ್ಬಿಟ್ಲು, ಇವಾಗ ಕ್ಷಮಿಸು ಅಂತ ಕೇಳ್ತಾವಳಲ್ಲ, ಇನ್ನು ಮುಂದೆ ತಪ್ಪು ಮಾಡಲ್ಲ ಅಂತ ಹೇಳ್ತಾವಳಲ್ಲ, ಹೋಗ್ ಕೇಳೋಗಮ್ಮ ನಿನ್ನ ಮಗಳನ್ನ. ನೋಡಮ್ಮ, ನನ್ನ ಮಗಳ ಅಂದ್ರೆ ಮಗಳಕಿನ್ನ ಹೆಚ್ಚಾಗಿ ಅವಳೆ ನನ್ನ ಜೊತೆಗ. ಏನೋ ನನ್ನ ಮಗನು ಅವ್ರ ಅತ್ತೆ ಮನೆಗೆ ಅವನೇ ಅಂತ ನಾನು ಇಲ್ಲಿ ಬಂದು ಅವ್ರ ಚಾಕ್ರಿ ಮಾಡ್ಕೊಂಡು ಇಲ್ಲಿ ಬಿದ್ದಿದ್ದೀನಿ ಅನ್ಕೋ. ಹಾ, ನಿನ್ ಗಂಡು ಮಾಡಬಾರ್ದು ಕೆಲಸ ಮಾಡ್ದ, ಅವಳನ್ನ ಅವಳ ಮಗುನ ದೂರ ಮಾಡಿದ್ನು. ಅದನ್ನೆಲ್ಲನೂ ಹೊಟ್ಟೆಗೆ ಹಾಕೊಂಡು ಇವಳಿಗೇನೋ ಇರೋಕೆ ಜಾಗ ಕೊಟ್ಲು. ಇವಳು ಮಾಡಿದ ಕೆಲಸ ಏನೋ? ಏನು ಮಾಡಿದ್ಲಮ್ಮ ನಿನ್ನ ಮಗಳು? ಏನು ಕೆಲಸ ಮಾಡಿದ್ಲು? ಲವ್ ಅಂತ ಲವ್ವು ಬೇಕಾ ಓದೋ ವಯಸ್ಸಿನಾಗಿದ್ದೆಲ್ಲನೂ? ಹಾಂ, ಅವಳಕ್ಕೆ ಚೆನ್ನಾಗಿದ್ದಿದ್ರೆ ಇವತ್ತು ಹೆಂಗಿರೋಳು? ರಾಣಿ ರಾಣಿ ಇದ್ದಂಗಿರೋಳು. ಅವಳ ಹತ್ರ ಕೇಳಿಸ್ಕೊಂಡಲ್ಲ, ಎಷ್ಟು ನಂಬಿಕೆ ಇಟ್ಕೊಂಡಿದ್ಲು ಸಂಗೀತ ಇವಳ ಮೇಲೆ, ಅದನ್ನೆಲ್ಲ ಹಾಳು ಮಾಡ್ಕೊಂಡಲ್ಲ. ಕರ್ಕೊಂಡೋಗಮ್ಮ ನಿಮ್ಮ ಮನೆಕ, ಕರ್ಕೊಂಡೋಗು. ಆಮೇಲೆ ನಾಳೆ ಬೆಳಗ್ಗೆ ಏನೋ ಹೆಚ್ಚು ಕಮ್ಮಿ ಆದ್ರೆ ತಿರ್ಗಾ ಅದನ್ನ ಎತ್ತಿ ಅವಳ ತಲೆ ಮೇಲೆ ಹಾಕ್ಬೇಡ್ರಿ. ಕರ್ಕೊಂಡೋಗಮ್ಮ.
ಲೈ, ಕರ್ಕೊಂಡು ನಡಿಯೇ.
ಅವಳು ಇಕ್ಕಿರೋ ನಂಬಿಕೆನ ಉಳಿಸ್ಕೊಂಡಿದ್ದಿದ್ರೆ ಇವತ್ತು ಇವಳು ಹೆಂಗೋ ಇರೋಳು, ಹೆಂಗೋ ಇರೋಳು. ಹಾಂ, ಅದನ್ನೆಲ್ಲ ಕೆಡಿಸ್ಕೊಂಬಿಟ್ಲಲ್ಲ, ಬೇಕಾಗಿತ್ತ ಇವಳು ಇದೆಲ್ಲನೂ? ಹಾಂ, ಬೇಕಾಗಿತ್ತೇನಮ್ಮ ನಿನ್ನ ಮಗಳ್ಕ? ಅಯ್ಯೋ ಹೋಗ್ಲಿ ಬಿಡಮ್ಮ, ಹೇಳಿದ್ದನ್ನ ಹೇಳ್ಬೇಡಲ್ಲ. ನಡಿಯ ನಡಿಯ ಮನೆಕ. ಏ ಯಾಳವಳು ಕನಕಿಯ ಇಲ್ಲ ಕಪಲಕ್ಕ, ನಡೀರಿ ಮನೆಕ.
ಕನಕೆ ನಿಂಕ ಬಾರೆ, ಮನೆಗೆ ಐತೆ ಬಾರೆ, ನಿಂಕ ಮಾಡ್ತೀನಿ ಬಾರೆ.
ಏ ನಡಿಯಲ್ಲ ತಿಕ್ಕ, ನಡಿ. ನೋಡಿದ್ದೀನಿ ನರಿ ನಿನ್ನ. ಓಹೋ, ಎಲ್ಲಕ್ಕ ಬಂದ್ಬಿಟ್ಟವಣ ನಂಕ. ನರಿ ಅಲ್ಲ ನರಿಯಾ. ಅಮ್ಮ ನಾನು ಬರಲ್ಲ ಬಿಡಮ್ಮ, ನನ್ನ ಸಂಗೀತ ಅಮ್ಮನ ಜೊತೆಗೆ ಇರ್ತೀನಿ. ಅವಳೆದ್ದು ಒಳಕೋದ್ಲಲ್ಲ, ನೀನು ಇರೋದು ಇಷ್ಟ ಇಲ್ಲ ಅಂತಾನೆ ಅವಳೆದ್ದು ಒಳಕೋಗಿದ್ದು. ನಡಿ, ಇಲ್ಲಿ ಹೆಂಗಿದ್ರು ನಡೀತದೆ ಅಂತ ನಿನ್ನ ಪ್ಲಾನು. ನಡಿಯಮ್ಮ ನಡಿ, ನಿಮ್ಮ ಅಮ್ಮನ ಜೊತೆಗ ನಿಮ್ಮ ಅಪ್ಪನ ಜೊತೆಗೆ ಆರಾಮಾಗಿರ್ ನಡಿ. ನಮ್ಮ ಕೈಲಾಗಲ್ಲಮ್ಮ ನೀನು ನೋಡ್ಕೊಳಕ. ಏ ಕರ್ಕೊಂಡೋಗೆ ಪದ್ಮ.
ಲೇ ಕನಕೆ, ನೀನ್ ಊರ್ ಕಳಿಸ್ತೀನಿ ಇವಾಗ, ಒದ್ದು ಊರ್ ಕಳಿಸ್ತೀನಿ. ಇವಾಗ ಫ್ರೀ ಬಸ್ ಬಿಟ್ಟವ್ರೆ, ಹೋಗ್ ಊರಾಗ ಹೋಗಿ ಇಳಿಯೋಗ್ ಬಸ್ಸು.
ಏ ಹೋಗಲೇ ಹೋಗ, ನಿಮ್ಮ ಅಪ್ಪಂದಣಲ್ಲ ಈ ಊರು. ನಡಿಯಲೇ ನಡಿಯ, ಒಬ್ಬ ಅಂಬುತ್ತಾಣ ನಾನು ಕೇಳಕ್ಕ. ನಡಿಯಲೇ ನಡಿಯ. ಎಲ್ಲಿ ಕಾಯ್ಕೊಂಡಿದ್ವಮ್ಮ ಇವೆಲ್ಲ ಪಿಶಾಚಿಗಳು? ನನ್ನ ಮಗನ್ನ ನೆಮ್ಮದಿಯಾಗಿರಕ್ಕೆ ಬಿಡಲ್ಲ ಇವು. ಅವಳಿಗೆ ಬೇಕಾದಷ್ಟು ದುಡ್ಡು ಕಾಸು ಆಸ್ತಿ ಎಲ್ಲ ಕೊಟ್ಟವನ ದೇವ್ರು, ನೆಮ್ಮದಿ ಕೊಡಿಲ್ಲ ಅವಳ್ಕ. ಇವು ಕಾಟ ಅದು ಯಾವಾಗ ತಪ್ಪೈತೋ ಏನೋ ಅವಳ್ಕ. ಲೇ ಸಂಗೀತ, ಸಂಗೀತ, ಏನಮ್ಮ ಅದು? ಹೋದ್ರೆ ನಮ್ಮ ಅವರೆಲ್ಲ ಹೋದ್ರು ಅವರೆಲ್ಲ, ನೀನ್ಯಾಕೆ ಒಳಕೋಗಿದ್ದೆದ್ದು? ಅಯ್ಯೋ ಹೋಗಮ್ಮ, ಎಲ್ಲಿಂದ ತಲೆನೋವು? ಆ ಹುಡುಗಿ ಇರ್ತೀನಿ ಅಂತ ಗೋಳಾಡೋದು, ನಾನು ಇರಿಸ್ಕೊಳೋದು, ಆಮೇಲೆ ಕೈಯೇನ ದುಡ್ಡು ಗಿಡ್ಡು ಎತ್ಕೊಂಡು ಓಡೋಗ್ಬಿಟ್ರೆ ನಾನೇನಮ್ಮ ಮಾಡ್ಲಿ? ಹಾಂ, ದುಡ್ಡು ಎತ್ಕೊಂಡು ಹೋದ್ರೆ ಹೋಗ್ಕೊಳ್ಳಿ, ಆ ನಿಂದಿ ಹೊತ್ಕೊಳೋರು ಯಾರು? ಅಯ್ಯೋ ಇವಳಿಂದಾನೆ ನನ್ನ ಮಗಳು ಮನೆ ಬಿಟ್ಟು ಹೋದ್ಲು ಅಂತೀನಿ, ಅವಳು ನಮ್ಮನೆ ಮುಂದೆ ಲಬ ಲಬ ಅಂತ ಬಾಯ್ ಬಡ್ಕೊಂಡಿನ. ನನ್ಗೆ ಯಾರ ಸವಾಸನೂ ಬೇಡಮ್ಮ. ಅಮ್ಮ ಅಲ್ಲಿ ಕೆಲಸದೋ ನಾನು ಕೂಗಮ್ಮ, ಅವನ್ನ ಕೂಗಮ್ಮ ನೀನು. ಏನಕ್ಕೆ? ಏ ನೀ ಕೂಗಮ್ಮ, ನಾನು ಹೇಳ್ತೀನಿ, ಎಲ್ಲ ಹೇಳ್ಬೇಕು ನೀನು ಪುರಾಣ. ಏ ರವಿ, ರವಿ.
ಹಾಂ ಬಂದಮ್ಮ ಅವರೇ. ಏನಮ್ಮ ಅವರೇ?
ಏನೋ ನಿಮ್ಮ ಮೇಡಮ್ ಕೂಗ್ತಾಳೆ ನೋಡಪ್ಪ.
ಮೇಡಮ್,
ನಿಮಗೆ ಎಷ್ಟು ತಿಂಗಳ ಸಂಬಳ ಬಾಕಿ ಇದೆ?
ಈ ಯಾವ ತಿಂಗಳದು ಬ್ಯಾಲೆನ್ಸ್ ಇಲ್ಲ ಮೇಡಮ್, ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀರಾ. ಯಾಕೆ ಮೇಡಮ್ ಇವಾಗ ಈ ಮಾತು?
2 ತಿಂಗಳದು ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ. ನಮ್ಮ ಮನೇಲಿ ಇನ್ನು ಮುಂದೆ ನೀನು ಕೆಲಸ ಮಾಡೋಂಗಿಲ್ಲ, ಆಯಿತಾ? ನಾವು ಬೇರೆ ಯಾರನ್ನೋ ನೋಡ್ಕೊತೀವಿ. ನೀನು ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು.
ಮೇಡಮ್, ನಾನೇ ತಪ್ಪು ಮಾಡಿದೆ ಮೇಡಮ್. ನಾನು ಯಾಕೆ ಮೇಡಮ್ ಕೆಲಸದಿಂದ ತೆಗ್ದಾಕ್ತಾ ಇದ್ದೀರಾ? ನಾನೇನು ತಪ್ಪು ಮಾಡಿಲ್ಲ ಮೇಡಮ್.
ಏಯ್, ನಿನ್ನೇನಕ್ಕೋ ಇಲ್ಲಿ ಇಟ್ಕೊಂಡಿರೋದು ನಾನು ಸಂಬಳ ಕೊಟ್ಟು? ಹಾಂ, ಏನಕ್ಕೆ ಇಟ್ಕೊಂಡಿರೋದು? ಮನೆ ಒಳಗಡೆ ಯಾರು ಬಂದ್ರು ಬಿಡಬೇಡ ಅಂತ ತಾನೇ ಇಟ್ಕೊಂಡಿರೋದು. ಏನಕ್ಕೋ ಇಷ್ಟೊಂದು ಜನ ಮನೆ ಒಳಗಡೆ ಹಿಂಗೆ ನುಗ್ತವ್ರೆ? ಹಾಂ, ಹೇಳಿದ್ದೀನಿ ತಾನೇ ನಾನು ಯಾರನ್ನೂ ಒಳಗಡೆ ಬಿಡಬೇಡ ಅಂತ.
ಮೇಡಮ್, ನಾನು ಏನಾದರೂ ಆ ಕಡೆ ಕೆಲಸ ಮಾಡ್ತಾಯಿದ್ರೆ ಇವ್ರು ಒಳಗಡೆ ಬಂದುಬಿಡ್ತಾರೆ ಮೇಡಮ್. ನಾನು ನೋಡಿದ್ರೆ ಯಾರನ್ನೂ ಒಳಗಡೆ ಬಿಡಲ್ಲ ಮೇಡಮ್. ಆಕಸ್ಮಿಕವಾಗಿ ಒಳಗಡೆ ಬಂದುಬಿಡ್ತಾರೆ ಮೇಡಮ್. ನಾನೇನು ಮಾಡೋಕ್ಕಾಗಲ್ಲ ಮೇಡಮ್.
ಅವನು ಯಾವನೋ ಒಬ್ಬನು ಬಂದಿದ್ನಲ್ಲ, ಎಲ್ಲಿ ಅವನು? ಎಲ್ಲೋದ ಅವನು?
ಅವನು ಎಲ್ಲೋ ಹೋದ ಮೇಡಮ್, ಬರಲೇ ಇಲ್ಲ ಮೇಡಮ್.
ಬೇರೆ ಯಾರನ್ನಾದ್ರೂ ಕೆಲ್ಸಕ್ಕೆ ನೋಡ್ಕೊ. ಕರೆಕ್ಟಾಗಿ ಕೆಲಸ ಮಾಡಂಗಿದ್ರೆ ಮಾಡು, ನಿನ್ನ ಜೊತೆಗೆ ಯಾರನ್ನಾದ್ರೂ ಕರ್ಕೊಂಡು. ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡ್ತಾರೆ. ಜಾಗ ಖಾಲಿ ಮಾಡ್ತಾ ಇರಬೇಕು. ಇಲ್ಲಿ ಒಂದು ನಿಮಿಷ ಇರಬಾರ್ದು ನನ್ನ ಕಣ್ಣೆದುರುಗಡೆ. ಏನು ಕೆಲಸ ಮಾಡ್ತಾ ಇದೀಯಾ? ಒಳಗಡೆ ಎಲ್ಲ ನುಗ್ಗುತ್ತಾ ಇದಾರಲ್ಲ, ಹಾಂ? ಇದೇನು ಕುರಿಗಟ್ಟೆ ಅನ್ಕೊಂಡಿದ್ಯಾ? ತೆಗೆದು ಈ ಕಡೆಯಿಂದ ಬಿಟ್ರೆ ಹೆಂಗಿರ್ಬೇಕು? ಮರ್ಯಾದೆ ಕೊಟ್ಟಷ್ಟು ಮೇಲೆ ಹೋಗ್ತಾ ಇದೀಯ ನೀನು. ಇದೇ ಲಾಸ್ಟು. ಇನ್ನು ಮುಂದೆ ಒಬ್ಬರಾದ್ರೂ ನಮ್ಮ ಮನೆ ಒಳಗಡೆ ಬಂದವರಂದ್ರೆ ಅವ್ರಿಗೆಲ್ಲ ಪನಿಷ್ಮೆಂಟ್ ಕೊಡೋದು. ನಿನಗೆ ಪನಿಷ್ಮೆಂಟ್ ಕೊಡ್ತೀನಿ.
ಆಯಿತು ಮೇಡಮ್, ತಪ್ಪಾಯಿತು ಮೇಡಮ್.
ಸಂಗೀತಕ್ಕ, ದಿವಾಕರ ಬಾಪ್ಪ. ಏನು ನಮ್ಮನೆ ಕಡೆ ಅಪ್ರೂಪಕ್ಕೆ ಬಂದ್ಬಿಟ್ಟಿದ್ಯಾ? ಯಾಕೋ ದಿವಾಕರ, ಏನಾಯ್ತು? ಅಕ್ಕ, ಈ 2 ದಿವಸದಿಂದ ನಮ್ಮ ಅಪ್ಪನ ಕಾಣಿಸ್ತಾ ಇಲ್ಲಕ್ಕ. ಹೋಗ್ರಿ ರವಿ ಅವರೇ, ಇನ್ಮೇಲೆ ಡ್ಯೂಟಿ ಕರೆಕ್ಟಾಗಿ ಮಾಡಬೇಕು.
ಸರಿ ಮೇಡಮ್, ಆಯ್ತು ಮೇಡಮ್.
2 ದಿವಸದಿಂದ ಕಾಣ್ತಾ ಇಲ್ಲ, ಎಲ್ಲೋಗಿರ್ಬೋದು ಮಾವನು? ಎಲ್ಲೋಗಿದೋ ಗೊತ್ತಿಲ್ಲಕ್ಕ. ದೊಡ್ಡಮ್ಮನು ನಮ್ಮಪ್ಪನೋ ಜಗಳ ಮಾಡ್ಕೊಂಡ್ರಂತೆ, ಅದಕ್ಕೆ ಕೋಪ ಮಾಡ್ಕೊಂಡು ಎಲ್ಕೋ ಹೊರಟುಬಿಟ್ಟವನಕ್ಕ. ಯಾಕಂತೆ ಅತ್ತೆ ಮಾವನ್ ಜಗಳ ಮಾಡಿದ್ದು? ಸವಿತಕ್ ಹೇಳಿದ್ವು ನಿಮ್ಮನ್ನು ರಾಜಣ್ಣನು ಒಂದು ಮಾಡಬೇಕು ಅಂತ ಹೇಳದಂತೆ ನಮ್ಮಪ್ಪನು. ಅದಕ್ಕೆ ದೊಡ್ಡಮ್ಮನು ಕೋಪ ಮಾಡ್ಕೊಂಡು ಏನೇನೋ ಬೈದ್ಲಂತೆ, ಬೇಕಾಗಿಲ್ಲ ಅಂತ. ಅದಕ್ಕೆ ಇಬ್ಬರು ಜಗಳ ಮಾಡ್ಕೊಂಡವ್ರೆ. ನಮ್ಮಪ್ಪನು ದೊಡ್ಡಮ್ಮನ ಹೊಡೆದ್ಬಿಟ್ಟವನೆ. ಅದಕ್ಕೆ ಆವತ್ತು ಮನೆಯಿಂದ ಈಚೆಗೆ ಬಂದವನಂತಕ್ಕ, ಎಲ್ಲೋದ್ನೋ ಗೊತ್ತಿಲ್ಲಕ್ಕ. ಏನೇನೋ ಬಂದಿದ್ನಕ್ಕ ಇಲ್ಲಿಗೆ? ಇಲ್ಲ ದಿವಾಕರ, ಇಲ್ಲ ಬಂದಿಲ್ಲ. ನಾನು ಆವತ್ತು ನೋಡಿದಷ್ಟೇ, ಮತ್ತೆ ನೋಡೇ ಇಲ್ಲ ನಿಮ್ಮಪ್ಪನ. ಸುಮಾರು ದಿನ ಆಯಿತು. ಕಂಪ್ಲೇಂಟ್ ಏನಾದರೂ ಕೊಟ್ರಾ? ಇಲ್ಲಕ್ಕ, ಕೊಟ್ಟಿಲ್ಲ. ರಾಜಣ್ಣ ಹತ್ರ ಹೋಗಿದ್ದೆ. ನಾಳೆ ಒಂದು ದಿವಸ ನೋಡ್ಬಿಟ್ಟು ನಾಳೆದು ಕೊಡನ್ ಬಿಡು, ಎತ್ತನ ಹೋಗೋನೇನೋ ಬರ್ತಾನೆ ಅಂತನು. ಹ್ಞೂ ಹಂಗೆ ಮಾಡಪ್ಪ, ನಾಳೆ ಒಂದು ದಿವಸ ನೋಡ್ಬಿಟ್ಟು ನಾಳೆದು ಕೊಡು. ಹ್ಞೂ ಆಯ್ತಕ್ಕ, ಸರಿ. ನಾನು ಓದ್ತೀನಕ್ಕ. ಎಲ್ಲ ಅವನೇನೋ ಕೇಳ್ತೀನಿ, ಯಾರನ್ನು ನೋಡಿದ್ರು ಎತ್ತನ ಓದ್ತಾ ಇದ್ನೇನೋ ಕೇಳ್ತೀನಕ್ಕ. ಹ್ಞೂ ಸರಿನಪ್ಪ, ಆಯಿತು. ಕಾಫಿ ಏನಾರ ಕುಡಿತೀಯಾ? ಬೇಡಕ್ಕ, ಬೇಡ.